ಮಾಡಿದ್ದೆ ಮಾಡಿ ಕಿಸ್ಬೈದಾಸ ಅಂತ. ಅದಕ್ಕೆ ಏನು ಬೇರೆ ಅರ್ಥ ಇಲ್ವಾ? ಹೋದ ಸಲ ಎಕ್ಸಾಮ್ ಮಾಡಿದ್ರಿ ಅದರಲ್ಲೂ ತಪ್ಪು, ಈ ಸಲ ಎಕ್ಸಾಮ್ ಮಾಡಿದ್ರಿ ಅದರಲ್ಲೂ ತಪ್ಪು. ನಾವು ಎಷ್ಟಂತ ಸಹಿಸ್ಕೊಳ್ಳೋಣ?
ಕನ್ನಡ ವಿದ್ಯಾರ್ಥಿಗಳಿಗೆ ತುಂಬ ಅನ್ಯಾಯ ಆಗ್ತಿದೆ.
ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಮಾಧ್ಯಮದಲ್ಲಿ ಓದಿ ಕರ್ನಾಟಕದ ಅತ್ಯುನ್ನತ ಪರೀಕ್ಷೆ ಬರೆಯೋದಕ್ಕೆ ನಮಗೆ ಅವಕಾಶ ಸಿಗ್ತಾ ಇಲ್ಲ ಅಂದಾಗ ತೀರಾ ನಮಗೆ ನೋವಾಗ್ತಾ ಇದೆ.
ನಾವು ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳಂದಾಗ ಕನ್ನಡವೇ ಅಂತಿಮ ಆದ ಕನ್ನಡನ ಓದ್ಕೊಂಡು ನಾವು ಪ್ರಶ್ನೆ ಬರ್ತಿರ್ಬೇಕಾದ್ರೆ ಅರ್ಥ ಆಗಿಲ್ಲ ಅಂದ್ರೆ ಇಂಗ್ಲೀಷೇ ಇಂಗ್ಲೀಷ್ ಬರ್ತಿದ್ರೆ ನಾವೇಕೆ ಕನ್ನಡದಲ್ಲಿ ಬರ್ತಿದ್ವಿ?
ಕನ್ನಡದವ್ರಿಗೆ ಯಾರಿಗೆ ಅನ್ಯಾಯನ ಈಗಲೇ ಈ ಕೂಡಲೇ ಸರಿಪಡಿಸ್ಬೇಕು.
ಕೆ ಪಿ ಎಸ್ ಸಿ ಅಧ್ಯಕ್ಷರ ಸದಸ್ಯರೇ, ಒಂದು ಕ್ಷಣ ನಮ್ಮ ತಂದೆ ತಾಯಿಯ ಸ್ಥಾನದಲ್ಲಿ ನೀವು ನಿಂತುಕೊಳ್ಳಿ, ನಮ್ಮ ಸ್ಥಾನದಲ್ಲಿ ಏನಪ್ಪ ಅಂದ್ರೆ ನಿಮ್ಮ ಮಕ್ಕಳನ್ನು ನಿಲ್ಲಿಸಿ ನಿಲ್ಲಿಸಿ ಒಂದು ಕ್ಷಣ ವಿಚಾರ ಮಾಡಿ.
ಕೆ ಪಿ ಎಸ್ ಸಿಯಿಂದ ಕೆ ಎಸ್ ಮರುಪರೀಕ್ಷೆ ಆಗಿತ್ತು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಅದು ಈ ಹಿಂದೆ ಕೂಡ ಕನ್ನಡ ಅಂದರೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನಲ್ಲಿ ಕೆ ಪಿ ಎಸ್ ಸಿ ಅವರು ಸುಮಾರು ಐವತ್ತೇಳು ಕ್ವಶನ್ ಮಿಸ್ಟೇಕ್ ಮಾಡಿದರು. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವರ ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಮಾಡಿದ್ವಿ. ಸೆಪ್ಟೆಂಬರ್ ಎರಡನೇ ತಾರೀಕು ಸಿದ್ದರಾಮಯ್ಯ ಸಾರು ಅವ್ರನ್ನ ಒಂದು ಮರುಪರೀಕ್ಷೆ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದರು. ಆ ಮರು ಮರುಪರೀಕ್ಷೆಯಲ್ಲಿ ನಾಲ್ಕು ತಿಂಗಳಾದಮೇಲೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು ಕೆ ಪಿ ಎಸ್ ಸಿ ಅವರು. ಆದರೆ ಆ ಮರುಪರೀಕ್ಷೆಯಲ್ಲಿ ಮತ್ತೆ ಅದೇ ತಪ್ಪು ಮಾಡಿದ್ದಾರೆ, ಮತ್ತೆ ಟ್ರಾನ್ಸ್ಲೇಷನ್ ಮಿಸ್ಟೇಕು. ಆ ತಪ್ಪು ಮಾಡಿದ್ದು ಕೂಡ ಸಿದ್ದರಾಮಯ್ಯ ಸರ್ಗೆ ಅಷ್ಟೆಲ್ಲ ಪ್ರತಿಭಟನೆ ಮಾಡಿದ್ದೀವಿ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಇರ್ಬೋದು, ಕನ್ನಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಪುರುಷೋತ್ತಮ್ ಬಿಳಿಮಲೆ ಸರು, ಮತ್ತು even including ministers, M L A, ಮತ್ತು ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು, ರೈತ ರೈತ ಸಂಘಟನೆಗಳು, ಮತ್ತು ಹಲವಾರು ಸಂಘಟನೆ, ವಿದ್ಯಾರ್ಥಿ ಸಂಘಟನೆಗಳು ಪ್ರತಿಯೊಬ್ಬರು ಸಿದ್ದರಾಮಯ್ಯ ಸರ್ಗೆ ಲೆಟರ್ ಹಾಕಿದ್ದಾರೆ. ಈ ಒಂದು ಕನ್ನಡದಲ್ಲಾಗಿರೋ ಮಿಸ್ಟೇಕ್ಸೇ ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿ, ಇಲ್ಲಾಂದರೆ ಮರು ಅಧಿಸೂಚನೆ ಮಾಡಿ ಅಂತ ತುಂಬ ಜನ ಲೆಟರ್ ಹಾಕಿದ್ದಾರೆ. ನಾವು ಕೂಡ ಇದ್ರ ಇದು ಇದ್ರ ವಿರುದ್ಧ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಿದ್ವಿ. ಸರ್ಕಾರ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಎಕ್ಸಾಮ್ಸ್ ಬರೆಯೋದೇ ಬಡವರು ಮತ್ತು ಮಧ್ಯಮ ವರ್ಗದವರು, ಅದರಲ್ಲೂ ಕನ್ನಡದವರು, ಕನ್ನಡದವ್ರಿಗೆ ಯಾರಿಗೆ ಅನ್ಯಾಯನ ಈಗಲೇ ಈ ಕೂಡಲೇ ಸರಿಪಡಿಸ್ಬೇಕು. ಇಲ್ಲ ಅಂತ ಅಂದರೆ ಕರ್ನಾಟಕಾದ್ಯಂತ ಉಗ್ರ ಹೋರಾಟ ಆಗುತ್ತೆ. ಅಲ್ಲಿ ತನಕ ಆಗೋದು ಬೇಡ. ಸರ್ಕಾರ ಈ ಒಂದು ಏನು ಕೆ ಪಿ ಎಸ್ ಸಿ ಅವರು ಆಲ್ರೆಡಿ ರಿಸಲ್ಟ್ಸ್ ಬಿಟ್ಟಿದ್ದಾರೆ, ಅದನ್ನು ವಾಪಸ್ ತೊಗೊಂಡು ಈ ಒಂದು ನೋಟಿಫಿಕೇಷನ್ ಮುನ್ನೂರ ಎಂಬತ್ನಾಲ್ಕು ಏನು ವೇಕೆನ್ಸಿ ಇದೆ ಅದನ್ನು ಈ ಒಂದು ನೋಟಿಫಿಕೇಷನ್ ವಾಪಸ್ ತೊಗೊಂಡು ಮತ್ತೊಮ್ಮೆ ಮರು ಅಧಿಸೂಚನೆ ಆಗಬೇಕು, ಅಂದರೆ ರೀನೋಟಿಫಿಕೇಷನ್ ಮಾಡಬೇಕು. ಇನ್ನೂ ಇನ್ನೂರೈವತ್ತು ವೇಕೆನ್ಸಿ ಇದೆ ಸರ್ಕಾರದ ಮಟ್ಟದಲ್ಲಿ. ಆ ಇರೋ ಖಾಲಿ ಹುದ್ದೆಗಳನ್ನ ಆ್ಯಡ್ ಮಾಡಿ ಮುನ್ನೂರ ಎಂಬತ್ನಾಲ್ಕು ಮತ್ತು ಇನ್ನೂರ ಐವತ್ತು ಎರಡು ಆ್ಯಡ್ ಮಾಡಿದ್ರೆ ಸುಮಾರು ಆರುನೂರ ಮೂವತ್ತ್ನಾಲ್ಕು ಹುದ್ದೆಗಳು ಮತ್ತೊಮ್ಮೆ ರೀನೋಟಿಫಿಕೇಷನ್ ಮಾಡೋದ್ರ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಹೇಳಿ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತೀನಿ.
ಮೊದಲನೇ ಬಾರಿಗೆ ಮರುಪರೀಕ್ಷೆ ನಡೆದಾಗ ಐವತ್ತೇಳು ಪ್ರಶ್ನೆಗಳು ತಪ್ಪಾಗಿದ್ವು ಕನ್ನಡ ತರ್ಜುಮೆಯಲ್ಲಿ. ಎರಡನೇ ಬಾರಿ ಮಾಡಿದಾಗ ಅದಕ್ಕೂ ಜಾಸ್ತಿ ಐವತ್ತೊಂಬತ್ತು ಪ- ಪ್ರಶ್ನೆಗಳು ತಪ್ಪಾಗಿದ್ವು, ತಪ್ಪಾಗಿ ಕನ್ನಡದಲ್ಲಿ ತರ್ಜುಮೆಗೊಂಡಿದ್ವು. ಮ- ಮೊದಲನೇದಾಗಿ ಮತ್ತೆ ಬರ್ಗು ರಾಮಚಂದ್ರಪ್ಪನವ್ರು ಮೊನ್ನೆ ಹೇಳಿದ ಹಾಗೆ ಮೊದಲು ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ಇದು ಮಾಡಿ ಆ ನಂತರ ಆಂಗ್ಲದಲ್ಲಿ ಅದನ್ನು ತರ್ಜುಮೆ ಮಾಡಬೇಕು. ಅದು ಕೆ ಪಿ ಎಸ್ ಇದು ಯಾವುದೂ ಮಾಡ್ತಾ ಇಲ್ಲ. ಎಲ್ಲದಕ್ಕೂ ಆ, ತಡೆ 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 ಮಾಡ್ತಿದೆ. ಪ್ರತಿ ಸಲನೂ ತಪ್ಪು ಮಾಡಿದ ಮೇಲೆ ಅದನ್ನು ಯಾವುದಕ್ಕೂ ಅದನ್ನು ಸರಿ ಮಾಡೋ ಪ್ರಯತ್ನ ನಡೀತಾನೆ ಇಲ್ಲ. ಬರೀ ದುಡ್ಡು ಕೊಟ್ಟವ್ರಿಗೆ ಮತ್ತು ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಮಾತ್ರ ಅವ್ರಿಗೆ ಸರಿಯಾಗೋ ಥರ ಪ್ರಶ್ನೆ ಪತ್ರಗಳು ನಡೀತಿದ್ದಾರೆ. ಕನ್ನಡ ವಿದ್ಯಾರ್ಥಿಗಳಿಗೆ ತುಂಬ ಅನ್ಯಾಯ ಆಗ್ತಿದೆ. ಇದನ್ನು ಸರಿಪಡಿಸೋಕೆ ಸಿದ್ದರಾಮಯ್ಯವರು ಮುಂದೆ ಆಗಬೇಕು ಅಂತ ನನ್ನ ಮನವಿ.
ನಾನು ಕೆ ಎ ಎಸ್ ಮರುಪರೀಕ್ಷೆ ಬರೆದಾಗ ನನಗೆ ಆದಂಥ ಅನುಭವನ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಮರುಪರೀಕ್ಷೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡೀತು. ಆ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಕೊಡಬೇಕು, ಒ ಎಮ್ ಆರ್ ಕೊಡ್ತಾರೆ. ಒ ಎಮ್ ಆರ್ ಅಲ್ಲಿ ನಮಗೆ ಕೊಟ್ಟಂಥ ಒ ಎಮ್ ಆರಲ್ಲಿ ನಮಗೆ ಹಾಲ್ ಟಿಕೆಟಲ್ಲಿ ಇದ್ದಂಥ ರಿಜಿಸ್ಟರ್ ನಂಬರ್ ಇರಲಿಲ್ಲ. ಆ ಮ್ಯಾಚ್ ಒ ಎಮ್ ಆರಲ್ಲಿ ರಿಜಿಸ್ಟರ್ ನಂಬರ್ ಇದ್ದಿದ್ದು ಮಿಸ್ ಮ್ಯಾಚ್ ಆಗ್ತಾಯಿತ್ತು. ಹಾಗಾಗಿ ಆ ಒ ಎಮ್ ಆರ್ ಇಶ್ಯೂಯಿಂದ ನಮ್ಗೆ ತೀರಾ ಅನ್ಯಾಯ ಆಗಿದೆ ಮತ್ತು ಸಮಸ್ಯೆಗೆ ಒಳಗಾದ್ರಿ ನಾವು. ಆ ಸಮಸ್ಯೆಯಿಂದ ನಮಗೆ ಪ್ರಶ್ನೆ ಪತ್ರಿಕೆನ ಒಂದು ಕಾಲು ಅವರ್ ಲೇಟ್ ಕೊಟ್ಟಿದ್ದಾರೆ. ಒನ್ ಒನ್ ಹತ್ತು ಗಂಟೆಗೆ ಇದ್ದಿದ್ದು ಪ್ರಶ್ನೆ ಪತ್ರಿಕೆ ಕೊಡೋದು ನಮಗೆ ಹನ್ನೊಂದುವರೆಗೆ ಕೊಟ್ಟಿದ್ದಾರೆ. ಸೆಕೆಂಡ್ ಪೇಪರ್ಗೆ ನಮಗೆ ವಿರಾಮ ಅಂತ ಇರುತ್ತೆ, ಆ ವಿರಾಮವೂ ಸಹ ನಮಗೆ ಸಿಗಲಿಲ್ಲ. ಪ್ರಶ್ನೆ ಪತ್ರಿಕೆ ಎರಡು ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲೂ ಲೋಪದೋಷ ಮತ್ತು ಪ್ರಶ್ನೆ ಪತ್ರಿಕೆ ಒಂದರಲ್ಲೂ ಸಹ ಸಾಕಷ್ಟು ಲೋಪದೋಷಗಳಿವೆ. ಅರ್ಥ ಆಗದೆ ಆ ಪ್ರಶ್ನೆಗಳನ್ನು ನಾವು ಬಿಟ್ಟು ಬಂದಿದ್ದೀವಿ. ಮತ್ತು ಆ ಆ ಸಂದರ್ಭದಲ್ಲಿ ಒ ಎಮ್ ಆರ್ ಸಮಸ್ಯೆ ಇಶ್ಯೂ ಆದ ಸಂದರ್ಭದಲ್ಲಿ ನಮಗೆ ಪ್ರಶ್ನೆಗಳು ಗೊತ್ತಿದ್ದರೂ ಸಹ ನಮಗೆ ಪ್ರಶ್ನೆಗಳನ್ನು ಸರಿಯಾಗಿ ಉತ್ತರಿಸೋಕ್ಕಾಗದೆ ಆ ಗೊಂದಲಕ್ಕೊಳಗಾದಾಗ ನಾವು ಆ ತಪ್ಪುಗಳು ಸಹ ಮಾಡ್ಕೊಂಬಂದಿದ್ದೀವಿ. ಇನ್ನೊಂದು ಸಮಸ್ಯೆ ಏನಂತಂದರೆ, ಈಗ ನೋಡಿ, ನನಗೆ ಅನಾರೋಗ್ಯದ ಸಮಸ್ಯೆ ಇದೆ. ನಾಲ್ಕು ನಾನು ಇದಕ್ಕೆ ಈ ಪರೀಕ್ಷೆಗಂತಲೇ ಪ್ರಿಪ್ರೇಷನ್ ಮಾಡ್ತಿದ್ದೆ. ನಾಲ್ಕು ವರ್ಷದಿಂದ ನನಗೆ ಡಯಾಬಿಟಿ ಆಗಿದೆ. ಅದು ಲೈಫ್ ಟೈಮ್ ಡಿಸೀಸಸ್ಸು. ಇಂಥ ಸಂದರ್ಭದಲ್ಲೂ ನಾನು ಶ್ರಮವಹಿಸಿ ಛಲ ಬಿಡದೆ ಶ್ರಮವಹಿಸಿ ಕಷ್ಟಪಟ್ಟು ಓದ್ತಾ ಇದ್ದೀನಿ. ಇಂಥ ಈ ಈ ಥರ ಇಷ್ಟು ವರ್ಷ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿ ಚೆನ್ನಾಗಿ ಮಾಡಿಕೊಂಡು ಅಧ್ಯಯನ ಮಾಡ್ಕೊಂಡು ಹೋದಾಗ ಈ ಥರ ಸಮಸ್ಯೆ ಆದಾಗ ನಮ್ಗೆ ತೀರಾ ಗೊಂದಲಕ್ಕೊಳಗಾಗಿ ನಾವು ಅದರಿಂದ ಬರೋಕ್ಕೆ ಹೊರಬರೋಕ್ಕೆ ಆಗಲಿಲ್ಲ ನಮಗೆ. ಅಂಥ ಸಮಸ್ಯೆ ಆಯಿತು. ನಾವೆಲ್ಲ ರೈತರ ಮಕ್ಕಳು, ಗ್ರಾಮೀಣ ಭಾಗದ ರೈತರ ಮಕ್ಕಳಿಗೂ ಈ ಥರ ಅನ್ಯಾಯ ಆದಾಗ ನಾವು ಹೆಂಗೆ ಸಹಿಸ್ಕೋಬೇಕು? ಇದು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇರೋದು, ಕಳಕಳಿಯಾಗಿ ನಮಗೆ ರೀನೋಟಿಫಿಕೇಷನ್ ಆಗಬೇಕು ಮತ್ತು ಕೆ ಪಿ ಎಸ್ ಸಿಯಲ್ಲಿ ಸುಧಾರಣೆ ತರಬೇಕು, ಸಾಕಷ್ಟು ಸುಧಾರಣೆ ತರಬೇಕು. ಒ ಎಮ್ ಆರ್ ಇಶ್ಯೂ ಆಗ್ತಾಯಿದೆ ಮತ್ತು ಸಿ ಕೆಲವು ಕಡೆ ಎಲ್ಲ ಸೀಲ್ ಓಪನ್ ಆಗ್ತಾಯಿದೆ. ಇದರಿಂದ ನಾವು ಸಾಕಷ್ಟು ಕನ್ನಡ ಮಾಧ್ಯಮದ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಾಕಷ್ಟು ಹಿಂದುಳಿತಾ ಇದ್ದೀವಿ ನಾವು. ಇವಾಗ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಮಾಧ್ಯಮದಲ್ಲಿ ಓದಿ ಕರ್ನಾಟಕದ ಅತ್ಯುನ್ನತ ಪರೀಕ್ಷೆ ಬರೆಯೋದಕ್ಕೆ ನಮಗೆ ಅವಕಾಶ ಸಿಗ್ತಾ ಇಲ್ಲ ಅಂದಾಗ ತೀರಾ ನಮಗೆ ನೋವಾಗ್ತಾ ಇದೆ. ಇದು ಗ್ರಾಮೀಣ ಮಕ್ಕಳಿಗೆ ಅಲ್ಲದೇ ಇದ್ರೂ ಕನ್ನಡ ಮಾಧ್ಯಮ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳೇ ತುಂಬ ಅನ್ಯಾಯ ಆಗ್ತಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕೆ ಪಿ ಎಸ್ ಸಿ ಅವರು ಮಾಡಿದಂಥ ತಪ್ಪುಗಳನ್ನು ಪದೇ ಪದೇ ಮಾಡ್ತಾ ಹೋಗ್ಬಾರ್ದು. ಕನ್ನಡಕ್ಕೆ ಒಂದು ಅಭಿ ಒಂದು ಎರಡು ಸಾವಿರದ ಐದುನೂರು ವರ್ಷಗಳ ಇತಿಹಾಸ ಇದೆ. ಅದನ್ನ ಸರಿಯಾಗಿ ಅವ್ರನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಸರಿಯಾಗಿ ವರ್ತನೆ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಸುಮ್ ಸುಮ್ಮನೆ ತಪ್ಪು ತಪ್ಪಾಗಿ ಕೆಲಸ ಮಾಡಬಾರ್ದು. ಏನು ಮಾಡಿದ್ದೆ ಮಾಡಿ ಕಿಸ್ಬೈದಾಸ ಅಂತ, ಅದಕ್ಕೆ ಏನು ಬೇರೆ ಅರ್ಥ ಇಲ್ವಾ? ಹೋದ ಸಲ ಎಕ್ಸಾಮ್ ಮಾಡಿದ್ರಿ ಅದರಲ್ಲೂ ತಪ್ಪು, ಈ ಸಲ ಎಕ್ಸಾಮ್ ಮಾಡಿದ್ರಿ ಅದರಲ್ಲೂ ತಪ್ಪು. ನಾವು ಎಷ್ಟಂತ ಸಹಿಸ್ಕೊಳ್ಳೋಣ? ಕನ್ನಡ ಸ್ಟೂಡೆಂಟ್ಗಳ ಬಗ್ಗೆ ತಮಗೆ ಏನು ಒಂದು ಅಭಿಪ್ರಾಯ ನಮ್ಗೆ ಗೊತ್ತಾಗ್ತಿಲ್ಲ. ಓದೋ ಶಂಕ ಓದ್ರೆ ನಾವು ಹೊಡೆಯೋ ಗಂಟೆ ಹೊಡಿತೀವಿ ಅನ್ನೋ ಅನ್ನೋ ಥರ ಆಗ್ಬಿಟ್ಟಿದೆ ಅದು. ಸ್ವಲ್ಪ ದಯವಿಟ್ಟು ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಒಂದು ಕರೆಕ್ಟಾಗಿ ಸರಿಯಾಗಿ ಒಂದು ಕ್ರಿಯೆಯನ್ನು ಕೈಗೊಳ್ರಿ. ಪತ್ರಿಕೆ ಅಂದಾಗ ಒಂದು ಕನ್ನಡ ಮಾಧ್ಯಮ ಹುಡು ಹುಡು ಏನು ಮಾಧ್ಯಮದ ಅಭ್ಯರ್ಥಿಗಳಿಗೆ ಒಂದು ರೀತಿ ನ್ಯಾಯ ಕೊಡೋ ಕೊಡಿಸೋ ರೀತಿ ಇರಬೇಕು. ಅದನ್ನ ಎಷ್ಟು ತಪ್ಪಿದೆ ಗೊತ್ತಾ? ಸುಮಾರು ಒಂದು ಒಂದು ಐವತ್ತರಿಂದ ಒಂದು ಮೂವತ್ತು ಏನು ಒಂದು ಐವತ್ತು ಕ್ವಶನ್ ತಪ್ಪಿದಾವೆ ಅದರಲ್ಲಿ. ನೋಡಿದ ತಕ್ಷಣ ಅದನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ ಸರ್. ಇನ್ನೊಂದು ಕೊಟ್ಟಿರೋ ಸಮಯದಲ್ಲಿ ಮಾಡೋಕ್ಕಾಗಲ್ಲ. ಇನ್ನೊಂದು ಏನು ಕನ್ನಡ ಓದ್ಕೊಂಡು ಇಂಗ್ಲೀಷಲ್ಲಿ, ಇಂಗ್ಲೀಷ್ ಓದ್ಕೊಂಡು ಕನ್ನಡದಲ್ಲಿ ನಮ್ಮ ಮಾಡೋಕ್ಕಾಗತ್ತೆ? ಕೊಟ್ಟಿರೋ ಸಮಯದಲ್ಲಿ ಯಾವುದಾದ್ರೂ ಒಂದು ಲ್ಯಾಂಗ್ವೇಜನ್ನು ನಾವು ಪರ್ಟಿಕ್ಯುಲರ್ ಆಗಿ ಓದ್ಕೊಂಡು ಮಾಡ್ಬೇಕಾಗಿರುತ್ತೆ. ನಾವು ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳಂದಾಗ ಕನ್ನಡವೇ ಅಂತಿಮ ಆದ ಕನ್ನಡನ ಓದ್ಕೊಂಡು ನಾವು ಪ್ರಶ್ನೆ ಬರ್ತಿರ್ಬೇಕಾದ್ರೆ ಅರ್ಥ ಆಗಿಲ್ಲ ಅಂದ್ರೆ ಇಂಗ್ಲೀಷೇ ಇಂಗ್ಲೀಷ್ ಬರ್ತಿದ್ರೆ ನಾವೇನಕ್ಕೆ ಕನ್ನಡದಲ್ಲಿ ಬರ್ತಿದ್ವಿ? ಅದನ್ನ ಅರ್ಥ ಮಾಡ್ಕೊಳ್ಬೇಕು ಸರ್ ಅವರು. ದಯವಿಟ್ಟು ಕರೆಕ್ಟಾಗಿ ಒಂದ್ಸಲ ಈ ಶೆಡ್ಯೂಲ್ ಇದೆಯಲ್ಲ, ಅದು ಏನು ಪ್ರಿಲಿಮ್ಸ್ಗೆ ಎಷ್ಟು ಎಷ್ಟು ದಿನ ಕೊಡಬೇಕು, ಮೇನ್ಸ್ಗೆ ಎಷ್ಟು ದಿನ ಕೊಡಬೇಕು, ಇಂಟರ್ವ್ಯೂಗೆ ಎಷ್ಟು ದಿನ ಕೊಡಬೇಕು ಅಂತ ಶೆಡ್ಯೂಲ್ನ ಕರೆಕ್ಟಾಗಿ ಮಾಡಬೇಕು. ಕರೆಕ್ಟಾಗಿ ಮಾಡಿ ಒಂದು ಎಕ್ಸಾಮನ್ನು ಒಂದು ಪ್ರಾಂಪ್ಟಾಗಿ ಒಂದು ಏನು ಪ್ರಾಮಾಣಿಕತೆಯಾಗಿ ಮಾಡಬೇಕು. ಯಾಕೆ ಈ ರೀತಿ ಮಾಡ್ತಾಯಿದ್ದಾರೆ ಗೊತ್ತಾಗಿಲ್ಲ. ಇನ್ನೊಂದು ನೋಡಿ, ಈಗ ಹೋಗಲಿ, ಈಗ ಏನೋ ಒಂದು ಅಧಿಕಾರಿಗಳು ನಾರ್ತಿಂದ ಬರ್ತಿದ್ದಾರೆ, ಉತ್ತರ ಉತ್ತರ ಭಾರತದಿಂದ ಬರ್ತಾ ಇದ್ದಾರೆ. ಈ ಕನ್ನಡದಲ್ಲಿ ಹುಟ್ಟಿ ಕನ್ನಡದಲ್ಲಿ ಬೆಳೆದು ಕನ್ನಡದಲ್ಲಿ ಒಂದು ಸದಸ್ಯರು ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅವ್ರ ಕನ್ನಡದ ಬಗ್ಗೆ ಅವ್ರಿಗೂ ಸ್ವಲ್ಪ ಅಭಿಮಾನ ಬೇಡವಾ? ಅವರು ಅಟ್ಲೀಸ್ಟ್ ತಾವಾದ್ರೂ ಸ್ವಲ್ಪ ಅದ್ರ ಬಗ್ಗೆ ಎಚ್ಚೆತ್ತುಕೊಳ್ರಿ. ಅಧ್ಯಕ್ಷರೇ ಹಾಗೂ ಏನಪ್ಪ ಸದಸ್ಯರು ಇದಿರಲ್ಲ, ಅದ್ರ ಬಗ್ಗೆ ದಯವಿಟ್ಟು ತಾವು ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಇವ್ರು ಯಾರೋ ಹೋಗ್ಲಿ, ಒಂದು ನಾ ಉತ್ತರ ಭಾರತದಿಂದ ಬಂದ ಬಂದಿರತಕ್ಕಂಥ ಒಂದು ಏನು ಕನ್ನಡದ ಅರಿವಿಲಿರ್ತಕ್ಕಂಥ ಒಂದು ಅಧಿಕಾರಿಗಳು ಏನು ಮಾಡ್ತಿದಾರಲ್ಲ ಆ ತಪ್ಪುಗಳನ್ನ ನೀವೇನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದೀರಾ? ಕಣ್ಣು ಮುಚ್ಕೊಂಡು ಕೂತ್ ಕೂತ್ಕೊಂಡಿದ್ದೀರಾ ನೀವು ಅಧ್ಯಕ್ಷರು ಹಾಗೆ ಏನಪ್ಪ ಅಂದ್ರೆ ಸದಸ್ಯರು? ದಯವಿಟ್ಟು ನೋಡ್ರಿ. ಒಂದು ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅಧ್ಯಕ್ಷರೇ ಹಾಗೂ ಏನು ಸದಸ್ಯರೇ, ಕೆ ಪಿ ಎಸ್ ಸಿ ಅಧ್ಯಕ್ಷರೇ ಹಾಗೂ ಸದಸ್ಯರೇ, ಒಂದು ಕ್ಷಣ ನಮ್ಮ ತಂದೆ ತಾಯಿಯ ಸ್ಥಾನದಲ್ಲಿ ನೀವು ನಿಂತುಕೊಳ್ಳಿ, ನಮ್ಮ ಸ್ಥಾನದಲ್ಲಿ ಏನಪ್ಪ ಅಂದ್ರೆ ನಿಮ್ಮ ಮಕ್ಕಳನ್ನು ನಿಲ್ಲಿಸಿ ನಿಲ್ಲಿಸಿ ಒಂದು ಕ್ಷಣ ವಿಚಾರ ಮಾಡಿ ಹೆಂಗಿದೆ ಪರಿಸ್ಥಿತಿ ಅನ್ನೋದನ್ನ ಅದ್ರ ಒಂದು ಸಲ ಒಂದು ಕ್ಷಣ ಅರ್ಥ ಮಾಡ್ಕೊಳ್ಳಿ, ಒಂದು ಕ್ಷಣ ಒಂದು ಅದನ್ನ ಊಹಿಸ್ಕೊಳ್ಳಿ, ಅದ್ರ ಬಗ್ಗೆ ಗೊತ್ತಾಗುತ್ತೆ ನಿಮಗೆ. ನಾವು ನಾಲ್ಕು ವರ್ಷ ಐದು ವರ್ಷ ಬಂದು ಇಲ್ಲಿ ಕೂತ್ಕೊಂಡು ಓದಿರ್ತೀವಿ, ತಿಂಗಳ ಅನ್ಗಟ್ಲೆ ಒಂದು ತಿಂಗಳಿಗೆ ಹತ್ತು ಸಾವಿರ ಏನು ಹದಿನೈದು ಸಾವಿರ ಎಲ್ಲ ಖರ್ಚು ಖರ್ಚಿದೆ, ಅದನ್ನೆಲ್ಲ ಯಾ ಯಾರು ಬರ್ಸ್ಕೊಡ್ತಾರೆ? ಬೇಗ ಬೇಗ ಮಾಡೋ ಕೆಲಸಗಳನ್ನ ಕರೆಕ್ಟಾಗಿ ನೀಟಾಗಿ ಒಂದು ಚೌಕಟ್ಟಿನೊಳಗೆ ಮಾಡಿದ್ರೆ ತಮಗೂ ಒಳ್ಳೇದು, ನಮಗೂ ಒಳ್ಳೇದು. ಒಂದು ಕೆ ಪಿ ಎಸ್ ಸಿ ಅನ್ನೋ ಒಂದು ಏನು ನಮ್ಗೆ ಒಂದು ಒಂದು ನೆಗೆಟಿವ್ ಏನು ಒಂದು ಋಣಾತ್ಮಕವಾದಂಥ ಒಂದು ಭಾವನೆ ನಮ್ಮಲ್ಲಿ ಹುಟ್ಟಾಕಿದೆ. ಅದನ್ನು ಅಳಿಸಿ ಅಳಿಸಿ ಏನಪ್ಪ ಅಂದರೆ ಒಂದು ಒಂದು ಒಳ್ಳೆದು ಒಳ್ಳೆ ಧನಾತ್ಮಕವಾದಂಥ ಒಂದು ಬೀಜವನ್ನು ಬಿತ್ತಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.